ಓಕೆ, ಎಲ್ಲರಿಗೂ ನಮಸ್ಕಾರ. ಇನ್ನೊಂದು ಲೈಟಿಂಗ್ ಜೊತೆಗೆ ನಾನು ನಿಮ್ಮ ಜೊತೆ ಬಂದಿದ್ದೀನಿ, ಡಿ ಕೆ ರಮೇಶ್ ಎಲೆಕ್ಟ್ರಿಕಲ್ ಸರ್ವಿಸ್. Okay, Andhra ಪ್ರದೇಶದಲ್ಲಿ ಅಂದರೆ ಅನಂತಪುರ. ಓಕೆ, ಕಿಚನ್ ಸೆನ್ಸರ್ ವೈರಿಂಗು ತುಂಬ ಚೆನ್ನಾಗಿ ಲೈಟಿಸು ಮೂಡ್ ಬಂದೈತೆ ನೋಡಿ. ಇದೇ ಥರ ಯಾರಿಗಾರು ಲೈಟಿಂಗ್ಸ್ ಬೇಕಂದರೆ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಸುಧಾ ಆ, ಬಂದು ಕೆಲಸನ ಮಾಡಿಕೊಡ್ತೀನಿ. ಫ್ಯಾನ್ಸಿ ಫಿಟ್ಟಿಂಗ್ ಆಗಿರ್ಬೋದು, ಫ್ಯಾನ್ಸಿ ಲೈಟ್ಸ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಓಕೆ, ಎಲೆಕ್ಟ್ರಿಕಲ್ ಸಂಬಂಧಪಟ್ಟಂತೆ ಎಲ್ಲ ವರ್ಕು ಸುಧಾ ಸೊ ಮಾಡಿಕೊಡ್ತೀನಿ. ವಿಡಿಯೋನ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಎಲೆಕ್ಟ್ರಿಕಲ್ ವರ್ಕ್ ಇದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you so much. ಇನ್ನೊಂದು ಆ, ದಿನ ಒಂದೊಂದು ಇಲ್ಲಾಂದರೆ ವಾರಕ್ಕೆ ಒಂದು ಎರಡು, ಓಕೆ, ಲೈಟಿಂಗ್ಸನ್ನು ಈ ಥರ ವಿಡಿಯೋ ಮಾಡಿ ಸೊ ಲೈಟಿಂಗ್ಸನ್ನು ಹಾಕ್ತೀನಿ. ನೋಡಿ, ಸಪೋರ್ಟ್ ಮಾಡಿ. Thank you so much.
ఉంది ఉంది.